ಆದರೆ ಇವತ್ತು ನ್ಯಾಯಾಲಯ ಸ್ಪಷ್ಟವಾಗಿ ತೀರ್ಪನ್ನು ಕೊಟ್ಟಿದ್ದಾರೆ. ಆ ತೀರ್ಪಿನ ಆಧಾರದ ಮೇಲೆ ಪಾರ್ವತಿ ಅವರ ಮೇಲೆ ಆಗಲಿ, Siddaramaiah ನವ್ರ ಮೇಲೆ ಆಗಲಿ, ಮತ್ತು ದೇವರಾಜ್ ಅವ್ರ ಮೇಲೆ ಆಗಲಿ, ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಅವರ ಮೇಲೆ ಆಗಲಿ ಯಾವ ರೀತಿಯಾದಂಥ ತನಿಖೆ ಒಳಪಡಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥದ್ದೇನಾರೇ ಕ್ರಮಕ್ಕೆ ED ಅವ್ರು ಕೈ ಹಾಕಿದ್ರೆ ಅವ್ರು ನ್ಯಾಯಾಂಗ ನಿಂದನೆಗೆ ಒಳಗಾಗ್ತಾರೆ.
ಈಗ ರಾಜಕೀಯವಾಗಿ ಬಿಜೆಪಿ ಮಾಡುವಂಥದ್ದು ಸರಿ, ಆದರೆ ED, CBI, IT ಎಲ್ಲ ಮಾಡುವಂಥದ್ದು ನಮಗೆ ಗೊತ್ತು.
ಅವರೆಲ್ಲವೂ ಕೂಡ ಭಾರತೀಯ ಜನತಾ ಪಕ್ಷದ ಒಂದು ಭಾಗ ಆಗಿಬಿಟ್ಟಿದೆ. ಈಗ ಒಂದು ರಾಜಕೀಯ ಪಕ್ಷದಲ್ಲಿ ಫ್ರಂಟಲ್ ಆರ್ಗನೈಸೇಷನ್ನು, ಸೆಲ್ ಅಂತೆಲ್ಲ ಇರ್ತದಲ್ಲ. ಇವತ್ತು ಮಹಿಳಾ ಕಾಂಗ್ರೆಸ್ ಇರುತ್ತೆ, ಅಥವಾ ABVP ಅಂತ ಇರುತ್ತೆ, ಯುವ ಕಾಂಗ್ರೆಸ್ ಅಂತ ಇರುತ್ತೆ. ಆ ರೀತಿಯಾಗಿ CBI, IT, ಆಮೇಲೆ ಇನ್ನೊಬ್ಬರ ED ಇವರನ್ನು ಬಳಸ್ತಾ ಇದ್ದಾರೆ. ಇದು ಜನರಿಗೆ ಗೊತ್ತಿದೆ, ಜಗತ್ ಜಾಹೀರಾತಾಗಿದೆ. ಪ್ರಜಾಪ್ರಭುತ್ವಕ್ಕೆ ಇವತ್ತು ಒಂದು ದೊಡ್ಡ ಸವಾಲಾಗಿ ಈ ಪ್ರಕರಣಗಳು, ಈ ಪ್ರಕ್ರಿಯೆಗಳು.
ಈ ಪ್ರಕರಣದಿಂದ Siddaramaiah ಅವರಿಗೆ ಯಾವುದೇ ರೀತಿಯ ಸಂಕಷ್ಟ ಇಲ್ಲ,
ಯಾವ ಕಾರಣಕ್ಕೂ ಇಲ್ಲ. ನಿನ್ನೆ ಕೊಟ್ಟಿರುವಂಥ ಆದೇಶಕ್ಕೂ Siddaramaiah ನವರ ಮೇಲೆ ಇರುವಂಥ 14 ಸೈಟಿನ ವಿಚಾರಕ್ಕೂ ಸಂಬಂಧ ಇಲ್ಲ. ಅವರೆಲ್ಲವೂ ಕೂಡ ಭಾರತೀಯ ಜನತಾ ಪಕ್ಷದ ಒಂದು ಭಾಗ ಆಗಿಬಿಟ್ಟಿದೆ. ಈಗ ಒಂದು ರಾಜಕೀಯ ಪಕ್ಷದಲ್ಲಿ ಫ್ರಂಟಲ್ ಆರ್ಗನೈಸೇಷನ್ನು, ಸೆಲ್ ಅಂತೆಲ್ಲ ಇರ್ತದಲ್ಲ. ಇವತ್ತು ಮಹಿಳಾ ಕಾಂಗ್ರೆಸ್ ಇರುತ್ತೆ, ಅಥವಾ ABVP ಅಂತ ಇರುತ್ತೆ, ಯುವ ಕಾಂಗ್ರೆಸ್ ಅಂತ ಇರುತ್ತೆ. ಆ ರೀತಿಯಾಗಿ CBI, IT, ಆಮೇಲೆ ಇನ್ನೊಬ್ಬರ ED ಇವರನ್ನು ಬಳಸ್ತಾ ಇದ್ದಾರೆ. ಇದು ಜನರಿಗೆ ಗೊತ್ತಿದೆ, ಜಗತ್ ಜಾಹೀರಾತಾಗಿದೆ. ಪ್ರಜಾಪ್ರಭುತ್ವಕ್ಕೆ ಇವತ್ತು ಒಂದು ದೊಡ್ಡ ಸವಾಲಾಗಿ ಈ ಪ್ರಕರಣಗಳು, ಈ ಪ್ರಕ್ರಿಯೆಗಳು.
ಈ ಪ್ರಕರಣದಿಂದ Siddaramaiah ಅವರಿಗೆ ಯಾವುದೇ ರೀತಿಯ ಸಂಕಷ್ಟ ಇಲ್ಲ,
ಯಾವ ಕಾರಣಕ್ಕೂ ಇಲ್ಲ. ನಿನ್ನೆ ಕೊಟ್ಟಿರುವಂಥ ಆದೇಶಕ್ಕೂ Siddaramaiah ನವರ ಮೇಲೆ ಇರುವಂಥ 14 ಸೈಟಿನ ವಿಚಾರಕ್ಕೂ ಸಂಬಂಧ ಇಲ್ಲ.
Okay, thank you.